ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನನಗೆ ಇವತ್ತು ತುಂಬ ಖುಷಿಯಾದಂತಹ ದಿನ. ನನಗೆ ಏನು ನಿಮಗೆ ತಮ್ನೇನಲ್ಲಿ ನೋಡುವಾಗಲೇ ಗೊತ್ತಾಗಿರ್ಬೋದು ಏನಂತ ಹೇಳಿ. ನೋಡಿ, ಇಲ್ಲಿ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ ಯೂಟ್ಯೂಬ್ ಕಡೆಯಿಂದ. ಇದು ಹೇಗೆ ಬರ್ತದೆ, ಇದರದ್ದೇನೂ ನನಗೆ ಗೊತ್ತಿಲ್ಲದೆ, ಕೇವಲ ನಾನು ಯಾರ ಸಹಾಯ ಇಲ್ಲದೆ ಯೂಟ್ಯೂಬ್ ನೋಡಿಕೊಂಡು ಇಷ್ಟೆಲ್ಲ ಮಾಡಿದ್ದೇನೆ ಸ್ನೇಹಿತರೆ. ಎಷ್ಟು ನನಗೆ ಖುಷಿ ಆಗ್ತದೆ, ನನ್ನ ಬಗ್ಗೆ ನನಗೆ ಎಷ್ಟು ಪ್ರೌಡ್ ಫೀಲ್ ಆಗ್ತದೆ ಅಂತ ಹೇಳಿದರೆ ಅದು ಹೇಳಲಿಕ್ಕೇ ಸಾಧ್ಯ ಇಲ್ಲ ಸ್ನೇಹಿತರೆ. ಅಷ್ಟು ಖುಷಿ ಅಂತ ಅನಿಸ್ತದೆ ನನಗೆ. ಏನಕ್ಕೆ ಅಂತ ಹೇಳಿದರೆ, ಒಂದು ಯೂಟ್ಯೂಬ್ ಮಾಡೋದು ನಂದೊಂದು ಕನಸಾಗಿತ್ತು. ಬಟ್ ನಾನು ಹೇಗೆ ಅಂತ ಇದ್ದೆ ಅಂತ ಹೇಳಿದರೆ, ನನ್ನ ಡೈಲಿ ರುಟೀನ್ ಹಾಗೆಯೇ ನಾನು ಮಾಡುವಂಥ ಅಡುಗೆಯ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನನಗೆ ಒಂದು ಮನಸ್ಸಲ್ಲಿತ್ತು. ಬಟ್ ಅದರ ಒಂದು ಯೋಚನೆಯಲ್ಲೇ ಇದ್ದೆ ನಾನು. ನನಗೆ ಒಂದು ಯೂಟ್ಯೂಬ್ ಮಾಡಬೇಕಂತ ಹೇಳಿದರೆ ತುಂಬ ವರ್ಷದ ನಂದು ಕನಸಾಗಿತ್ತು ಸ್ನೇಹಿತರೆ. ಆದರೆ ಅದರ ಮಧ್ಯದಲ್ಲಿ ನನಗೊಂದು ನನ್ನ ಮಲ್ಲಿಗೆ ಕೃಷಿ ಆ್ಯಡ್ ಆಯಿತು. ಹಾಗಾಗಿ ಅದು ಎರಡನ್ನು ನನಗೆ ಕಂಪೇರ್ ಮಾಡಿದಾಗ ನಾನು ಫಸ್ಟ್ ಚಾಯ್ಸ್ ಮಾಡಿದ್ದು ನಾನು ಮಲ್ಲಿಗೆಯನ್ನು, ಮಲ್ಲಿಗೆ ಕೃಷಿಯನ್ನು. ಹಾಗಾಗಿ ಸ್ವಲ್ಪ ನಾನು ಯೂಟ್ಯೂಬ್ ಮಾಡಲಿಕ್ಕೆ ಲೇಟ್ ಮಾಡಿದೆ. ಬಟ್ ಹೇಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡೋದು, ಹೇಗೆ ಯೂಟ್ಯೂಬ್ ಓಪನ್ ಮಾಡಿದ ನಂತರ ಅದನ್ನು ಚಾನಲ್ ಹೇಗೆ ಓಪನ್ ಮಾಡೋದು, ಅದರ ತುಂಬ ಪ್ರೋಸೆಸ್ ಇದೆ. ಹೇಗೆ ಅಂತ ನನಗೆ ಖಂಡಿತವಾಗಿ ಗೊತ್ತಿರಲಿಲ್ಲ. ಆದರೆ ಡೇ ಬೈ ಡೇ ನಾನು ಪ್ರತಿಯೊಂದು, ನನ್ನ ಸಮಯ ಸಿಕ್ಕಾಗ ಪ್ರತಿಯೊಂದು ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಹೇಗೆ ಮತ್ತು ಅದರಲ್ಲಿರುವಂತಹ ಕಂಡೀಷನ್ಗಳೇನು ಎಲ್ಲ ಓದ್ಕೊಂಡು, ತಿಳ್ಕೊಂಡು, ಆ ವಿಡಿಯೋದಲ್ಲೆಲ್ಲ ನೋಡಿಕೊಂಡು, ಅದನ್ನು ನಾನು ಅರ್ಥೈಸಿ, ಕೆಲವೊಂದು ವಿಡಿಯೋ ಖಂಡಿತವಾಗಿ ನನಗೆ ಅರ್ಥ ಆಗಲಿಲ್ಲ, ಏನು ಹೇಳ್ತಾರೆ ಅಂತಲೇ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ದಿನ ಕಳೆದಂತೆ ಕೆಲವರ ಬೇರೆ ಬೇರೆ ವಿಡಿಯೋ ಎಲ್ಲ ಸರ್ಚ್ ಮಾಡಿ ನೋಡಿದಾಗ ನಂಗೆ ಖಂಡಿತವಾಗಿ ಗೊತ್ತಾಯಿತು ಸ್ನೇಹಿತರೆ. ಮತ್ತು ಮೇನ್ ಇದ್ದದ್ದು ನಮಗೆ ವಿಡಿಯೋ ಎಡಿಟಿಂಗ್. ನನಗೆ ಎಡಿಟಿಂಗ್ ಏನು ಬೇಕಂತಿರಲಿಲ್ಲ, ನಾನು ಇದ್ದ ವಿಡಿಯೋನ ಇದ್ದಾಗೇ ತೋರಿಸೋದು. ಈಗ ನನ್ನ ಮಲ್ಲಿಗೆ ಗಿಡದಲ್ಲೂ ಅಷ್ಟೇ, ನಾನು ಏನೋ ಎಡಿಟಿಂಗ್ ಮಾಡೋದಿಲ್ಲ. ಅಲ್ಲಿ ವಿಡಿಯೋ ಮಾಡ್ತೀನಿ, ಅಲ್ಲಿ ನನಗೆ ವಾಯ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಕಾರಣ ಏನಂತ ಹೇಳಿದರೆ, ಹತ್ರ ಹತ್ರ ಮನೆ ಇರ್ತದೆ ಒಂದನೇದಾಗಿ, ಎರಡನೇದಾಗಿ ಸೌಂಡ್ಗಳೆಲ್ಲ ಬರ್ತದೆ, ಡಿಸ್ಟರ್ಬ್ ಆಗ್ತದೆ ನನಗೆ. ಅದು ಯಾಕೋ ಆ ಥರ ವಿಡಿಯೋ ಎಲ್ಲ ನನಗೆ ಇಷ್ಟ ಆಗೋದಿಲ್ಲ. ನನಗೆ ವಾಯ್ಸ್ ಓವರ್ ಹೇಗೆ ಕೊಡೋದು ಅಂತ ಕೂಡ ಗೊತ್ತಿರಲಿಲ್ಲ. ಬಟ್ ಅದನ್ನು ಕೂಡ ನಾನು ಸರ್ಚ್ ಮಾಡಿ ಅದನ್ನು ಕಲ್ತ್ಕೊಂಡೆ. ಅದನ್ನು ಕಲ್ತ್ಕೊಂಡ ನಂತರ ನನಗೆ ಏನು ಸಬ್ಸ್ಕ್ರೈಬರ್ಸ್ ಡೈಲಿ ನನಗೆ ಪ್ರತಿನಿತ್ಯ ಒಂದೊಂದು ಸಬ್ಸ್ಕ್ರೈಬರ್ ಆದರೂ ಇರ್ತಾಯಿದ್ರು ಸ್ನೇಹಿತರೆ. ವಾಚ್ ಅವರು ಹಾಗೇನೆ, ಸಬ್ಸ್ಕ್ರೈಬರ್ ಮತ್ತು ವಾಚ್ ಅವರ್ ನನಗೆ ಅದು ಕಂಪ್ಲೀಟಾಗಿ ಒಂದು ಸ್ಟೆಪ್ಪಲ್ಲೇ ಹೋಗ್ತಾ ಇತ್ತು. ನಮಗೆ ಏನು ಹೊಸ ಯೂಟ್ಯೂಬರ್ಗೆ ಮಾನಿಟೈಸೇಷನ್ ಆನ್ ಆಗಬೇಕಾದ್ರೆ ನಮಗೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಹಾಗೆಯೇ 1000 ಸಬ್ಸ್ಕ್ರೈಬರ್ ಬೇಕು ಅಂತ ಒಂದು ಕಂಡೀಷನ್ ಇದೆ. ಅದು ಈಗಲೂ ಇದೆ ಅನ್ನಿಸ್ತದೆ ನನಗೆ. ನನಗೆ ಅದರ ಬಗ್ಗೆ ಇವಾಗದು ನನಗೆ ಕ್ಲಾರಿಟಿ ಗೊತ್ತಿಲ್ಲ, ಬಟ್ ನಾನು ಮಾಡುವಾಗ ಇತ್ತು ಹಾಗೆ. ನನಗೆ ನಾನು ಅದರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ಅಂದರೆ ಸಬ್ಸ್ಕ್ರೈಬರ್ ಮಾಡಬೇಕು ಅಥವಾ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು, ನಾನು ಅದರ ಬಗ್ಗೆ ಯೋಚನೆನೇ ಮಾಡ್ತಾ ಇರಲಿಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾ ಹೋಗ್ತಾ ಇದ್ದೆ. ಅಂದರೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ. ಸಮಯ ಸಿಕ್ಕಾಗ ನಾನು ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಅಲ್ಲಿ ಕಮೆಂಟ್ ಬರ್ತಾಯಿತ್ತು, ನಾನು ಅಲ್ಲಿ ಕಮೆಂಟಿಗೆ ಅಲ್ಲೇ ಉತ್ತರಿಸ್ತಾ ಇದ್ದೆ. ಆದರೆ ಸ್ನೇಹಿತರೆ, ನನಗೆ ಇಲ್ಲಿಯವರೆಗೂ ನಾನು ಮಾಡಿದಂತಹ ವೀಡಿಯೋಗೆ ನಾನು ಎಂಥದ್ದು, ನಾನು ಎಂಥ ಬೇಡವಾದ ವೀಡಿಯೋ ಇಲ್ಲಿವರೆಗೆ ಮಾಡಿಲ್ಲ, ಇನ್ನೂ ಮಾಡೋದು ಇಲ್ಲ ನಾನು. ಇಲ್ಲಿವರೆಗೂ ನನಗೂ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಬಂದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ನಿಮಗೆ ನನ್ನ ಮುಖ ತೋರಿಸಿ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲ ಅಂದರೆ ನನಗೆ ಕೆಲವರದೆಲ್ಲ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನನಗೆ ಕಮೆಂಟ್ ಓದೋದಂತ ಹೇಳಿದರೆ ತುಂಬ ಹುಚ್ಚು. ನಾನು ಯಾರದೇ ವೀಡಿಯೋ ನೋಡಿದರೂ ಒಮ್ಮೆ ಅವರ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡ್ತೇನೆ. ಕೆಲವರದ್ರಲ್ಲಿ ಒಳ್ಳೊಳ್ಳೆ ಕಮೆಂಟ್ ಇರ್ತದೆ, ಕೆಲವರದ್ರಲ್ಲಿ ಅದು ನಮಗೆ ಕೇಳಲಿಕ್ಕೂ ಆಗೋದಿಲ್ಲ, ನೋಡಲಿಕ್ಕೂ ಆಗೋದಿಲ್ಲ, ಅಂತಹ ಒಂದು ಕಮೆಂಟ್ ಇರ್ತದೆ. ಆದರೆ ನನಗೆ ಏನೋ ದೇವರ ದಯದಿಂದ ಅಂತ ಹೇಳ್ಬೋದು, ಅವರ ಆಶೀರ್ವಾದದಿಂದ ನನಗೆ ಇಲ್ಲಿವರೆಗೆ ಒಂದೇ ಒಂದು ಬ್ಯಾಡ್ ಕಮೆಂಟ್ ಬಂದಿಲ್ಲ ಸ್ನೇಹಿತರೆ. ನೋಡ್ಬೋದು, ನಾನು ಎಲ್ಲೂ ನಾನು ಕಮೆಂಟನ್ನು ಆಫ್ ಮಾಡಿರಲಿಲ್ಲ. ಯಾವುದೇ ಒಂದು ವೀಡಿಯೋದಲ್ಲಿ ನಾನು ಕಮೆಂಟ್ ಬಾಕ್ಸನ್ನು ಆಫ್ ಮಾಡಲಿಲ್ಲ. ನನಗೆ ಹಾಗಾಗಿ ತುಂಬ ಖುಷಿ ಇದೆ. ಹಾಗಾಗಿ ನನಗೆ ಅನಿಸುತ್ತೆ ಏನಂತ ಹೇಳಿದರೆ, ನೀವಿಷ್ಟು ನನ್ನ ಮೇಲೆ ಪ್ರೀತಿ ಕೊಡುವಾಗ ನಾನು ಕೂಡ ಒಂದು ನನ್ನ ಏನು ಮುಖ ಪರಿಚಯ ಮಾಡಬೇಕು ಅಂತ ನನಗೆ ಅನಿಸಿತು ಸ್ನೇಹಿತರೆ. ಹಾಗಾಗಿ ಈ ವರ್ಷದಲ್ಲಿ ಮೊದಲನೇ ದಿನವೇ ನಾನು ನನ್ನ ಮುಖ ಪರಿಚಯ ಮಾಡಿದ್ದೆ. ಹಾಗೆಯೇ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಕೂಡ ಬಂತು. ಅದು ನಿಮಗೆ ಉಲ್ಟ ಕಾಣ್ಬೋದು, ಅಂದರೆ ನಾನು ಅಂದರೆ ಸೆಲ್ಫಿ ಕ್ಯಾಮರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಹಾಗಾಗಿ ನಿಮಗೆ ಅದು ಉಲ್ಟಾ ಅಂತ ಕಾಣಿಸ್ತದೆ ಸ್ನೇಹಿತರೆ. ಬಟ್ ಏನು ನಾನು ಈ ಕಡೆ ತೋರಿಸೋದಿಲ್ಲ, ಅದರಲ್ಲಿ ನನ್ನ ಅಡ್ರೆಸ್ ಉಂಟಾಯ್ತು. ಅಂದರೆ ತೋರಿಸಬಾರ್ದು ಅಂತ ಏನಿಲ್ಲ, ಬಟ್ ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ತಾರೆ ಸ್ನೇಹಿತರೆ. ಅದೇ ಒಂದೇ ನಮಗೆ ಭಯ. ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಈ ಕಡೆ ಈ ಫ್ರಂಟ್ ಪೇಜ್ ಏನಿದೆ ಅದನ್ನು ನಾನು ಕ್ಲಿಯರಾಗಿ ನಿಮಗೆ ತೋರಿಸಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ಕೆಳಗಡೆ ಅವರ ಅಡ್ರೆಸ್ ಕೂಡ ಇದೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬರ್ತದೆ. ಮತ್ತು ಹೀಗೆ ಬಂದು ನೋಡಿ, ಹೀಗೆ ಇದೆ, ಎಷ್ಟು ದೊಡ್ಡದು ಇದೆ. ಅದೊಂದು ಪಿನ್ನನ್ನು ಒಮ್ಮೆ ಮುಚ್ಚಿದೆ ನೋಡಿ. ಅಂದರೆ ನನಗೆ ಅದು ಪಿನ್ನ ತೋರಿಸ್ಬೇಕಾ ತೋರಿಸಬಾರ್ದಾ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಹಾಗಾಗಿ ಖಂಡಿತ ಭಯ ಆಗುತ್ತೆ ಸ್ನೇಹಿತರೆ, ತೋರಿಸೋದು ತೋರಿಸ್ತೇನೆ, ಮತ್ತು ನನಗೆ ಭಯ ಆಗ್ತದೆ, ಅಯ್ಯೋ ಏನಾದರೂ ಮತ್ತೆ ಪ್ರಾಬ್ಲಮ್ ಆದರೆ ಕಷ್ಟ ಅಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಮತ್ತು ನನ್ನ ಪ್ರೀತಿಯ ಸಬ್ಸ್ಕ್ರೈಬರಿಗೆ ನಾನು ತೋರಿಸಬಾರ್ದು ಅಂತ ಏನಿಲ್ಲ ಸ್ನೇಹಿತರೆ, ನನಗೇನು ಖುಷಿಯೇ. ಹಾಗೆಯೇ ಸ್ನೇಹಿತರೆ, ತುಂಬ ಖುಷಿ, ನಾನು ಪಟ್ಟಂತಹ ಶ್ರಮಕ್ಕೆ ನನಗೆ ಇದು ಸಿಕ್ಕಂತಹ ಪ್ರತಿಫಲ. ಹಾಗಂತ ಹೇಳಿ ನನಗೆ ಹಣ ಬರ್ತದಂತ ಕೇಳಿದರೆ ಇಲ್ಲ ಸ್ನೇಹಿತರೆ, ನನಗೆ ಇಲ್ಲಿವರೆಗೆ 1 ರೂಪಾಯಿ ಹಣ ಬಂದಿಲ್ಲ. ನನಗೆ ಯೂಟ್ಯೂಬಲ್ಲಿ ಹಣ ಬಂದಾಗ ಖಂಡಿತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಎಷ್ಟು ಬಂತು ಹೇಗೆ ಬಂತು ಅಂತ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಇದು ಬಂದದುಂಟಲ್ಲ, ನನಗೆ ಹಣ ಬರುವಾಗ ಹೇಗೆ ಖುಷಿ ಆಗ್ತದೆ ಅದು ಗೊತ್ತಿಲ್ಲ, ನೋಡುವ, ನಾನು ಆವಾಗ ತಿಳಿಸ್ತೇನೆ. ಯಾಕಂತ ಹೇಳಿದರೆ ನಾನು ನೋಡಲಿಲ್ಲಲ್ಲ, ಅದರದ್ದೊಂದು ಹಣನೇ ಬೇರೆ ಅಲ್ಲ. ಬಟ್ ಇದು ನಮಗೆ ತುಂಬ ಖುಷಿ ಕೊಟ್ಟಿದೆ ಸ್ನೇಹಿತರೆ, ತುಂಬ ತುಂಬ ತುಂಬ. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಬಟ್ ನಿಮಗೆ ಗೂಗಲ್ ಆ್ಯಡ್ಸೆನ್ಸ್ ಬರಬೇಕಾದ್ರೆ ಅದೇ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಹಾಗೆಯೇ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಸ್ನೇಹಿತರೆ. ನನ್ನ ಲಕ್ ಅಂತ ಹೇಳಿದರೆ ಸ್ನೇಹಿತರೆ, ನನಗೆ ಒಂದೇ ದಿನದಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ಹಾಗೆಯೇ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಿದೆ ಒಂದೇ ದಿನದಲ್ಲಿ. ಅಂದರೆ ಒಂದೇ ದಿನದಲ್ಲಿ ಅಂತ ಹೇಳಿದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಡೇನೇ ಅಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡು ಅರೌಂಡ್ ಒಂದು ವರ್ಷ ಕಳೆದಿದೆ ಸ್ನೇಹಿತರೆ. ಅಂದರೆ ನಾನು ಫಸ್ಟೆಲ್ಲ ಅಷ್ಟು ವೀಡಿಯೋ ಹಾಕ್ತಾ ಇರಲಿಲ್ಲ, ಮತ್ತು ನಾನು ಶಾರ್ಟ್ ವೀಡಿಯೋ ಹಾಕ್ತಾ ಇದ್ದೆ, ಜಾಸ್ತಿ ಏನು ಲಾಂಗ್ ವೀಡಿಯೋ ಹಾಕ್ತಾ ಇರಲಿಲ್ಲ. ಆ ಶಾರ್ಟ್ ವೀಡಿಯೋ ಹಾಕ್ತಾ ಹಾಕ್ತಾ ಮತ್ತೆ ಸ್ವಲ್ಪ ಸ್ವಲ್ಪ ನನಗೆ ಧೈರ್ಯ ಬಂತು, ಹೇಗೆ ವೀಡಿಯೋ ಮಾಡಬೇಕು, ಹೇಗೆ ಕ್ಲಾರಿಟಿ ಕೊಡಬೇಕು ಅಂತ ಹೇಳಿ ನನಗೆ ಧೈರ್ಯ ಬಂತು. ಸೊ ಹಾಗಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಏನು ಅರೌಂಡ್ ಒಂದು ವರ್ಷ ಆದ ನಂತರ ನನಗೆ ಏನು ಮಾನಿಟೈಸೇಷನ್ ಆನ್ ಆಗಬೇಕಾದ್ರೆ ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕು ಅಂತ ಯೂಟ್ಯೂಬಲ್ಲಿ ನೋಡಿದೆ. ಸೊ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಹೇಳಿ ಕೂಡ ಸರ್ಚ್ ಮಾಡಿ ನೋಡಿದಾಗ ಅದರಲ್ಲೆಲ್ಲ ಪ್ರೋಸೆಸ್ ಇತ್ತು. ಸೊ ಹಾಗಾಗಿ ನಾನು ಆ ಪ್ರೋಸೆಸ್ಸನ್ನೆಲ್ಲ ಮಾಡಿದೆ. ನನ್ನ ಅಡ್ರೆಸ್ಸಿಗೆ ಈ ಒಂದು ಗೂಗಲ್ ಆ್ಯಡ್ಸೆನ್ಸ್ ಬಂತು ಸ್ನೇಹಿತರೆ. ಇದು ಬಂದ ನಂತರನೂ ನಮಗೆ ತುಂಬಾ ಪ್ರೋಸೆಸ್ ಇದೆ. ಇದರಲ್ಲಿರುವಂತಹ ಪಿನ್ನನ್ನು ನಾವು ಏನು ಅಲ್ಲಿ ತೋರಿಸ್ಬೇಕಲ್ಲ, ಸಾರಿ, ಅಲ್ಲಿ ಅವ್ರದ್ದೊಂದು ಏನು ಫಾರ್ಮ್ ಇದೆ, ಅಲ್ಲಿ ನಾವು ಫಿಲ್ ಮಾಡಬೇಕು. ಸೊ ಫಿಲ್ ಮಾಡಿದ ನಂತರ ಪ್ರತಿಯೊಂದು ವೀಡಿಯೋನು ನಾವು ಮಾನಿಟೈಸೇಷನ್ ಆನ್ ಮಾಡಬೇಕು. ಅದಕ್ಕೂ ಕೂಡ ಪ್ರೋಸೆಸ್ ಇದೆ, ಸುಲಭ ಏನಿಲ್ಲ, ಹೇಳಿದಷ್ಟೇನು ಸುಲಭ ಇಲ್ಲ ಸ್ನೇಹಿತರೆ. ಬಟ್ ಯಾವುದೇ ಕೆಲಸನೂ ಅಷ್ಟು ಈಸಿ ಯಾವುದು ಇಲ್ವಲ್ಲ. ಅದನ್ನೆಲ್ಲ ನಾವು ಮಾನಿಟೈಸೇಷನ್ ಆನ್ ಹೇಗೆ ಮಾಡೋದಂತ ಕೂಡ ಸರ್ಚ್ ಮಾಡಿ ನೋಡಿ, ಅದನ್ನು ಕಲಿತುಕೊಂಡು ಪ್ರತಿಯೊಂದು ವೀಡಿಯೋದ ಮಾನಿಟೈಸೇಷನ್ ಆನ್ ಮಾಡಬೇಕು. ನಾವು ಎಷ್ಟು ವೀಡಿಯೋ ಮಾಡಿರ್ತೀವಿ ನೋಡಿ, ಪ್ರತಿಯೊಂದು ವೀಡಿಯೋದ ಮಾನಿಟೈಸೇಷನ್ ಆನ್ ಮಾಡಬೇಕು ಸ್ನೇಹಿತರೆ. ಮಾನಿಟೈಸೇಷನ್ ಆನ್ ಮಾಡುವಾಗ ಉಂಟಲ್ಲ, ಒಂದು ನನಗೆ ಆದಂತಹ ಖುಷಿ ಅಷ್ಟಿಷ್ಟಲ್ಲ, ಎಷ್ಟು ಖುಷಿಯಾಗಿದೆ ಅಂತ ಹೇಳಿದರೆ ತುಂಬಾ ಖುಷಿಯಾಗಿದೆ ಅಂತ. ಏನಕ್ಕೆ ಅಂತ ಹೇಳಿದರೆ, ನಾವು ಒಂದು ಕಷ್ಟಪಟ್ಟಿರ್ತೀವಿ ನೋಡಿ, ಅದಕ್ಕೊಂದು ಪ್ರತಿಫಲ ಸಿಗುವಾಗ ತುಂಬಾ ಖುಷಿಯಾಗುತ್ತೆ. ನನಗೆ ಇದು second step. First step 1000 subscriber complete ಆಗಿದೆ, ಹಾಗೆಯೇ 4000 ವಾಚ್ ಅವರ್ ಕಂಪ್ಲೀಟ್ ಆಗಿದೆ. ಅದು ನನಗೆ first step success. Second step ಇದು ಸ್ನೇಹಿತರೆ. ಹಾಗಾಗಿ ತುಂಬಾ ವ್ಯಾಲ್ಯೂಯೇಬಲ್ ಅಂತ ನನಗೆ ಅನಿಸ್ತದೆ ಸ್ನೇಹಿತರೆ. ಎಲ್ರಿಗೂ ಅಷ್ಟೇ, ನಂದು ಒಂದು ಕನಸನ್ನು ನನಸು ಮಾಡಲಿಕ್ಕೆ ಸಿಕ್ಕಂತಹ ಪ್ಲ್ಯಾಟ್ಫಾರ್ಮ್ ಸ್ನೇಹಿತರೆ. ತುಂಬಾ ಖುಷಿ ಇದೆ ನನಗೆ. ನನ್ನ ಎಷ್ಟೋ ದಿನದ ಕನಸನ್ನು ನಾನಿವತ್ತು ನನಸು ಮಾಡಿದೆ ಸ್ನೇಹಿತರೆ. ಎಲ್ಲೋ ಒಂದು ಹಳ್ಳಿಯಲ್ಲಿ ಬೆಳೆದು ಇವಾಗ ಸಿಟಿಯಲ್ಲಿ ಜೀವನ ಮಾಡಿದರು ಪ್ರತಿಯೊಂದು ನಾವು ನಡೆದು ಬಂದಂತಹ ದಾರಿಯನ್ನು ಯಾವತ್ತೂ ಮರೆಯಬಾರ್ದು. ನಾನಂತೂ ಮರ್ತಿಲ್ಲ, ನಾನು ಹೇಗೆ ಹುಟ್ಟಿದೆ, ನಾನು ಬೆಳೆದಂತಹ ದಾರಿ, ನಾನು ಯಾವ ದಾರಿಯಲ್ಲಿ ಬೆಳೆದೆ, ಅದನ್ನೆಲ್ಲ ನಾನು ಯಾವತ್ತೂ ಮರೆಯಲಿಲ್ಲ, ನಾನು ಮರೆಯುವುದೂ ಇಲ್ಲ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಗೂಗಲ್ ಆ್ಯಡ್ಸೆನ್ಸ್ ನನ್ನ ಬಗ್ಗೆ ಹೇಳಿದೆ. ಗೂಗಲ್ ಆ್ಯಡ್ಸೆನ್ಸ್ ಬಂದ ನಂತರ ನಮಗೆ ಪ್ರತಿಯೊಂದು ವೀಡಿಯೋದಲ್ಲೂ ನಮಗೆ ಏನೊಂದು ಪಾಯಿಂಟ್ ಅಂತ ಇರುತ್ತೆ. ಆ ಪಾಯಿಂಟ್ ನಮಗೆ ನಮ್ಮ ವೀಡಿಯೋಗಳಿಗೆ ಆ್ಯಡ್ ಆಗ್ತಾ ಹೋಗ್ತದೆ ಸ್ನೇಹಿತರೆ. ಬಟ್ ಅದನ್ನು ಕೂಡ ನಾವು ಪ್ರೋಸೆಸ್ ಉಂಟೆಲ್ಲ ಮಾಡಲಿಕ್ಕೆ. ಬಟ್ ಸ್ಟಿಲ್ ನಾನು ಹೇಗೆ ಅಂತ ಅದರ ಬಗ್ಗೆ ನನಗೆಲ್ಲ ವೀಡಿಯೋ ಮಾಡಲಿಕ್ಕೆ ಖಂಡಿತ ಗೊತ್ತಿಲ್ಲ, ನಾನು ಮಾಡೋದು ಇಲ್ಲ. ಯಾಕಂತ ಹೇಳಿದರೆ ನಾವೊಬ್ಬರಿಗೆ ಇನ್ಫಾರ್ಮೇಷನ್ ಕೊಡುವಾಗ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡಬೇಕು, ಯಾವುದ್ರ ಬಗ್ಗೆನೂ ಅಷ್ಟೇ. ಇಲ್ಲ ಅಂದರೆ ನಾವು ಕೊಡಲೇಬಾರ್ದು. ಕೆಲವರು ಅರೆಬರೆ ವೀಡಿಯೋ ಮಾಡಿ ಹಾಕಿದರೆ ಹಾಕ್ತಾರೆ. ನಾನು ನಿಜವಾಗ್ಲೂ ತುಂಬ ವೀಡಿಯೋ ನೋಡಿದ್ದೇನೆ, ನನಗೆ ಕೆಲವರ ವೀಡಿಯೋ ಅರ್ಥನೇ ಆಗಲಿಲ್ಲ, ಅದು ಏನು ಅಂತ ಅವರು ಹೇಳುವಂಥ ರೀತಿ ಆಗಿರ್ಬೋದು, ಏನು ಗೊತ್ತಾಗಲ್ಲ. ಬಟ್ ಕೆಲವರಂತೂ ತುಂಬ ಚೆನ್ನಾಗಿ ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ಪಾಪ ಅವರಿಗೆಲ್ಲ ಒಳ್ಳೆಯದಾಗಲಿ. ನಾನು ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ನಾನು ಇವಾಗಲೂ ಸಪೋರ್ಟ್ ಕೊಡ್ತಾ ಇದ್ದೇನೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಏನಂತ ಹೇಳಿದರೆ, ನನ್ನ ಚಾನಲಲ್ಲಿ ಇವಾಗ ಅರೌಂಡ್ ಹತ್ರ ಹತ್ರ 3000 ಸಬ್ಸ್ಕ್ರೈಬರ್ವರೆಗೆ ಆಗಿದೆ ಸ್ನೇಹಿತರೆ. ಅಂದರೆ 3000 ಕಂಪ್ಲೀಟ್ ಆಗಲಿಲ್ಲ, ಅದಕ್ಕೆ ಇನ್ನೂ ಒಂದು 200 ಜನ ಬೇಕು. ಪರವಾಗಿಲ್ಲ, ನನ್ನ ವೀಡಿಯೋ ನೋಡಿ ಯಾರಿಗೆಲ್ಲ ಇಷ್ಟ ಆಗ್ತದೆ ನೋಡಿ ಅಂಥವ್ರು ಖಂಡಿತ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾರೆ, ಹಾಗೆಯೇ ನನ್ನನ್ನು ಸಪೋರ್ಟ್ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನನಗೆ ಯಾವಾಗ ಕಂಪ್ಲೀಟ್ ಆಗ್ತದೆ ಆ ದಿನ ನಾನು ಸೆಲೆಬ್ರೇಟ್ ಮಾಡ್ತೇನೆ, ಖುಷಿ ಇದೆ ನನಗೆ. ಹಾಗೆಯೇ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಜರ್ನಿ ಹೇಗೆ ನಾನು ಸ್ಟಾರ್ಟ್ ಮಾಡಿದೆ, ನಾನು ಯೂಟ್ಯೂಬ್ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಇವತ್ತಿಗೆ ಇದು ಸಾಕು ಅಂತ ಅನ್ನಿಸ್ತದೆ ನನಗೆ. So thank you so much ಸ್ನೇಹಿತರೆ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ನಿಮಗೆ ನಾನು ಎಷ್ಟು ಧನ್ಯವಾದ ಹೇಳಿದರು ಕಡಿಮೆನೇ. ಏನಕ್ಕೆ ಅಂತ ಹೇಳಿದರೆ, ನಾನಿವತ್ತು ಖುಷಿಯಾಗಿದ್ದೇನೆ ಅಂತ ಹೇಳಿದರೆ, ನನ್ನ ಚಾನಲಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನೋಡಿ, ಅವರ ಪ್ರತಿಯೊಬ್ಬರ ಒಂದು ಋಣ ಕೂಡ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಪ್ರತಿಯೊಬ್ಬರ ಋಣದಿಂದ ನನಗೆ ಈ ಒಂದು ಏನು ಮಾನಿಟೈಸೇಷನ್ ಆನ್ ಆಯಿತು. ಹಾಗೆಯೇ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದು ಮಾನಿಟೈಸೇಷನ್ ಆನ್ ಆಯಿತು ಸ್ನೇಹಿತರೆ. ಬಟ್ ಅದರ ಖುಷಿ ನಾನು ಯಾವತ್ತೂ ಮರೆಯಲ್ಲ. ನನಗೆ ನೀವೆಲ್ಲ ಇಷ್ಟು ಸಪೋರ್ಟ್ ಕೊಟ್ಟಿದ್ದೀರ, ದಯವಿಟ್ಟು ಇನ್ನು ಮುಂದೇನು ಹೀಗೇ ನನಗೆ ಸಪೋರ್ಟ್ ನೀಡಿ. ಹಾಗೆಯೇ ನಿಮಗೆ ಏನೇ ಯಾವುದೇ ಥರದ ವೀಡಿಯೋ ಬೇಕಿದ್ದರೂ ಕೇಳಿ ಸ್ನೇಹಿತರೆ. ನನ್ನ ಕೈಯಲ್ಲಿ ಆಗುವಂತಹ ವೀಡಿಯೋ ಆದರೆ ಖಂಡಿತವಾಗಿಯೂ ನಾನು ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ನಿಮಗೆ ಕ್ಲಾರಿಟಿ ಕೊಟ್ಟು ನಾನು ವೀಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಅದರ ಪ್ರೋಸೆಸ್ ಎಲ್ಲ ತುಂಬಾ ಇದೆ, ನಾನು ಏನೂ ಮಾಡಲಿಲ್ಲ. ನೆಕ್ಸ್ಟ್ ನಿಮಗೆ ನಾನು ಬಂದಾಗ ಖಂಡಿತವಾಗಿಯೂ ವೀಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಹಾಗೆಯೇ ನನ್ನ ಹಾಗೆಯೇ ಮನೆಯಲ್ಲಿ ಕೂತು ಏನೋ ಸುಮ್ಮನೆ ಇದ್ದೀರಿ ಅನ್ನುವಾಗಿದ್ದರೆ, ನಿಮ್ಮಲ್ಲಿ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ, ಏನೋ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ ಅನ್ನೋ ಹಾಗಿದ್ರೆ ಯೂಟ್ಯೂಬ್ ಮಾಡಿ. ಅಂದರೆ ಯೂಟ್ಯೂಬ್ ಮಾಡಬೇಕಾದ್ರೆ ನಮಗೊಂದು ಒಳ್ಳೊಳ್ಳೆ ಕಂಟೆಂಟ್ ಇರಬೇಕು. ಅಂದರೆ ನೀವು ಡೈಲಿ ರುಟೀನ್ ಹಾಕೋದಾದರೂ ಪರವಾಗಿಲ್ಲ, ಬಟ್ ನೀವು ಡೈಲಿ ಅಡುಗೆ ಮಾಡಬೇಕು, ಡೈಲಿ ಒಂದು ಹೊಸ ಹೊಸ ಕಂಟೆಂಟನ್ನು ತೋರಿಸಬೇಕಾಗ್ತದೆ. ನನಗೆ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಕಂಟೆಂಟ್ ಅಂತ ಹೇಳಿದರೆ, ಸಾರಿ, ಮಲ್ಲಿಗೆ ಕೃಷಿ ಅಲ್ಲ, ಯೂಟ್ಯೂಬ್ ಮಾಡಲಿಕ್ಕೆ ಒಂದು ಒಳ್ಳೆ ಕಂಟೆಂಟ್ ಅಂತ ಹೇಳಿದರೆ ಮಲ್ಲಿಗೆ ಕೃಷಿ ಇದೆ. ಹಾಗೆಯೇ ನನ್ನ ಅಡುಗೆ, ನನ್ನ ಅಡುಗೆಯಲ್ಲೂ ಅಷ್ಟೇ, ನನಗೆ ಗೊತ್ತಿರುವಂತಹ ಅಡುಗೆನ ನಾನು ಚೆನ್ನಾಗಿ ಮಾಡ್ತೇನೆ. ನನಗೆ ಗೊತ್ತಿರುವಂತಹ ಅಡುಗೆಗಳನ್ನೆಲ್ಲ ನೆಕ್ಸ್ಟ್ ನಾನು ವ್ಲಾಗ್ ಮಾಡಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಖಂಡಿತ I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ನಾನು ನಿಮಗೆ ಕೈ ಜೋಡಿಸಿ ನಿಮಗೆಲ್ಲರಿಗೂ ನಾನು ಹೃದಯಪೂರ್ವಕ ಥ್ಯಾಂಕ್ಸನ್ನು ಹೇಳ್ತೇನೆ ಸ್ನೇಹಿತರೆ. ಎಲ್ರಿಗೂ thank you so much. ನಿಮ್ಮ ಪ್ರೀತಿ, ಸಪೋರ್ಟ್ ಹೀಗೇನೆ ಇರಲಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನನ್ನನ್ನು ಯಾರೆಲ್ಲ ಪ್ರೀತಿಸ್ತೀರಿ, ನನ್ನನ್ನು ಯಾರೆಲ್ಲ ಗೌರವಿಸ್ತೀರಿ, ನಿಮಗೂ ನಿಮ್ಮ ಫ್ಯಾಮಿಲಿಗೂ ಒಳ್ಳೆಯದಾಗಲಿ. ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಂತ ನಾನು ಆಶಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.